ರಾಜ್ಯ ಬಿಜೆಪಿಯಲ್ಲಿ ಮುಗಿಯದ ಭಿನ್ನ ಸಮರ. ಬಿಜೆಪಿ ಯುವ ಪಟ್ಟದಿಂದ ಇಳಿಯಲು ಧೀರಜ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬಣ ರಾಜಕೀಯದಿಂದ ಬೇಸತ್ತ dheeraj muniraju. ನನ್ನ ಮಾತು ಯಾರೂ ಕೇಳುತ್ತಿಲ್ಲ, ನನ್ನ ಮಾತು ಎಲ್ಲೂ ನಡೆಯುತ್ತಿಲ್ಲ, ಪಕ್ಷ ಸಂಘಟಿಸಲು ಆಗ್ತಿಲ್ಲ, ಪಕ್ಷದಲ್ಲಿ ಯಾರೂ ಬೆಂಬಲ ಕೊಡ್ತಿಲ್ಲ, ಹೀಗಾಗಿ ಯುವ ಮೋರ್ಚಾ ಅಧ್ಯಕ್ಷ ಸ್ಥಾನ ಬೇಡವೇ ಬೇಡ ಎಂದ ಧೀರಜ್. ನಾನು ಕ್ಷೇತ್ರದಲ್ಲೇ ಹೆಚ್ಚು ಸಮಯ ಕಳೆಯಬೇಕು, ಕ್ಷೇತ್ರದ ಜನರ ಸಮಸ್ಯೆಗೆ ಸ್ಪಂದಿಸಬೇಕು ಎಂದಿರೋ dheeraj muniraju. ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಮನವಿ ಮಾಡಿರೋ dheeraj muniraju. Dheeraj muniraju Doddaballapura B J P ಶಾಸಕರಾಗಿದ್ದು, ಆರೇಳು ತಿಂಗಳಿನಿಂದ ಯುವ ಮೋರ್ಚಾ ಅಧ್ಯಕ್ಷ ಆಗಿರೋ dheeraj muniraju. ರಾಜ್ಯ ಬಿಜೆಪಿಯಲ್ಲಿ ಭಿನ್ನರ ಬೇಗ ದಿನೇ ದಿನೇ ದಗ ದಗ ಅಂತ ಹೊತ್ತಿ ಉರಿಯುತ್ತಿದೆ. ಯತ್ನಾಳ್ ಬೆಂಕಿ ಮಧ್ಯೆ ಈಗ dheeraj muniraju ಹೊಸ ರಾಗ ತೆಗೆದಿದ್ದು, ಬಿಜೆಪಿಗೆ ಹೊಸ ಟೆನ್ಷನ್ ಶುರುವಾಗಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಬಿಗ್ ಶಾಕ್ ಒಂದು ಎದುರಾಗ್ತಾ ಇದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಪಟ್ಟಕ್ಕೂ ಕೂಡ ಕುತ್ತು ಎದುರಾಗಲಿದೆ. ಬಿಜೆಪಿಯಲ್ಲಿ ಬದಲಾವಣೆಯಾಗೋದು ಅಧ್ಯಕ್ಷ ಅಲ್ಲ ವಿಪಕ್ಷ ನಾಯಕ ಎಂಬ ಕೂಗು ಎದ್ದಿದೆ. ಇದರ ಮಧ್ಯೆ ಈಗ dheeraj muniraju ಬಣ ರಾಜಕೀಯದಿಂದ ಬೇಸತ್ತಿದ್ದಾರೆ. ನನ್ನ ಮಾತು ಯಾರೂ ಕೇಳ್ತಿಲ್ಲ, ನನ್ನ ಮಾತು ಎಲ್ಲೂ ನಡೆಯುತ್ತಿಲ್ಲ, ಪಕ್ಷ ಸಂಘಟಿಸಲು ಆಗ್ತಿಲ್ಲ, ಪಕ್ಷದಲ್ಲಿ ಯಾರೂ ನನಗೆ ಬೆಂಬಲ ಕೊಡ್ತಿಲ್ಲ ಎಂದು ಬೇಸತ್ತಿದ್ದಾರೆ. ಹೀಗಾಗಿ ಯುವ ಮೋರ್ಚಾ ಅಧ್ಯಕ್ಷ ಸ್ಥಾನ ಬೇಡವೇ ಬೇಡ ಎಂದಿದ್ದಾರೆ dheeraj muniraju. ನಾನು ಕ್ಷೇತ್ರದಲ್ಲೇ ಹೆಚ್ಚು ಸಮಯ ಕಳೆಯಬೇಕಾಗಿದೆ, ಕ್ಷೇತ್ರದ ಜನರ ಸಮಸ್ಯೆಗೆ ಸ್ಪಂದಿಸಬೇಕು ಎಂದಿರೋ dheeraj muniraju. ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಮನವಿ ಮಾಡಿರೋ dheeraj muniraju. Dheeraj muniraju Doddaballapura B J P ಶಾಸಕರಾಗಿದ್ದು, ಆರೇಳು ತಿಂಗಳಿನಿಂದ ಯುವ ಮೋರ್ಚಾ ಅಧ್ಯಕ್ಷ ಆಗಿರೋ dheeraj muniraju.